ನೂತನ ವಧುವರರು ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಪತಿಪತ್ನಿಯರಾಗಿ ಮಾಂಗಲ್ಯ ಕಟ್ಟುವುದರ ಮೂಲಕ ಹೋರಾಟಗೈದ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸುತ್ತಾ 2024ರ ಗುರುವಾರದಂದು KG Chennaiah ವೇದಿಕೆಯಲ್ಲಿ ಏರ್ಪಡಿಸಿದ ಮಂತ್ರ ಮಾಂಗಲ್ಯ ವಿವಾಹ
ಮಂತ್ರ ಮಾಂಗಲ್ಯ ವಿವಾಹ
ಸಮಾರಂಭದಲ್ಲಿ ನಾವು ವಿವಾಹ ಸಂಕಲ್ಪವನ್ನು
ನಾವು ವಿವಾಹ ಸಂಕಲ್ಪ
ಸ್ವೀಕರಿಸುತ್ತಿದ್ದೇವೆ.
ಸ್ವೀಕರಿಸುತ್ತಿದ್ದೇವೆ.
ತಮ್ಮೆಲ್ಲರ ಸಮ್ಮುಖದಲ್ಲಿ
ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಯುತ್ತಿರುವ ಈ ಮದುವೆಗೆ ನಾವಿಬ್ಬರು
ನಡೆಯುತ್ತಿರುವ ಈ ಮದುವೆಗೆ ನಾವಿಬ್ಬರು ಪರಸ್ಪರ ಸಂತೋಷದಿಂದ
ಪರಸ್ಪರ ಸಂತೋಷದಿಂದ ಒಪ್ಪಿರುತ್ತೇವೆ.
ಒಪ್ಪಿರುತ್ತೇವೆ. ಈ ಕ್ಷಣದಿಂದ ನಾವು ಗಂಡ ಹೆಂಡತಿಯಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ
ಈ ಕ್ಷಣದಿಂದ ನಾವು ಗಂಡ ಹೆಂಡತಿಯಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಸಮಾನ ಗೌರವದಿಂದ ಬದುಕಲು ತೊಡಗುತ್ತೇವೆ.
ಸಮಾನ ಗೌರವದಿಂದ ಬದುಕಲು ತೊಡಗುತ್ತೇವೆ. ಪರಸ್ಪರರನ್ನು ನೋಯಿಸದೆ,
ಪರಸ್ಪರರನ್ನು ನೋಯಿಸದೆ, ಅನ್ಯಾಯ ಎಸಗದೆ, ನಮ್ಮ ಸಮಾಜ
ಅನ್ಯಾಯ ಎಸಗದೆ, ನಮ್ಮ ಸಮಾಜ ಮತ್ತು ನಮ್ಮ ಸಂಸ್ಕೃತಿಗೆ ಸಲ್ಲುವಂತೆ
ಮತ್ತು ನಮ್ಮ ಸಂಸ್ಕೃತಿಗೆ ಸಲ್ಲುವಂತೆ ಬಾಳುತ್ತೇವೆ.
ಬಾಳುತ್ತೇವೆ. ಈ ದಿನ ಈ ರೀತಿ ಮದುವೆಯಾಗುವುದರ ಮೂಲಕ
ಈ ದಿನ ಈ ರೀತಿ ಮದುವೆಯಾಗುವುದರ ಮೂಲಕ
ನಾವು ನಮ್ಮ ಎಲ್ಲ ಮಾನಸಿಕ
ನಾವು ನಮ್ಮ ಎಲ್ಲ ಮಾನಸಿಕ
ಮತ್ತು ಧಾರ್ಮಿಕ ಸಂಕೋಲೆ
ಮತ್ತು ಧಾರ್ಮಿಕ ಸಂಕೋಲೆ ದಾಸ್ಯಗಳಿಂದ ಸ್ವತಂತ್ರರಾಗಿದ್ದೇವೆ.
ದಾಸ್ಯಗಳಿಂದ ಸ್ವತಂತ್ರರಾಗಿದ್ದೇವೆ. ಇನ್ನು ನಾವು ಈ ಲೋಕದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ಇನ್ನು ನಾವು ಈ ಲೋಕದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ ಮೇಲಾದವರಲ್ಲ.
ಹಾಗೆಯೇ ಯಾವುದೇ ಜಾತಿ ಮತ್ತು ಜನಗಳಿಗಿಂತ
ಹಾಗೆಯೇ ಯಾವುದೇ ಜಾತಿ ಮತ್ತು ಜನಗಳಿಗಿಂತ
ಕೀಳಾದವರು ಅಲ್ಲದವರೆಂದು
ಕೀಳಾದವರು ಅಲ್ಲದವರೆಂದು ತಿಳಿದಿದ್ದೇವೆ.
ತಿಳಿದಿದ್ದೇವೆ. ನಾವು ಎಲ್ಲ ಮತಧರ್ಮಗಳಿಂದ
ನಾವು ಎಲ್ಲ ಮತಧರ್ಮಗಳಿಂದ
ಎಲ್ಲ ಕಂದಾಚಾರದ
ಎಲ್ಲ ಕಂದಾಚಾರದ
ಮತ್ತು ಎಲ್ಲ ಮೂಢನಂಬಿಕೆಗಳಿಂದ
ಮತ್ತು ಎಲ್ಲ ಮೂಢನಂಬಿಕೆಗಳಿಂದ ಮುಕ್ತರಾಗಿದ್ದೇವೆ.
ಮುಕ್ತರಾಗಿದ್ದೇವೆ. ಪರಸ್ಪರ ಪ್ರೀತಿ ವಿಶ್ವಾಸ ಹೊಂದಿಲ್ಲದೆ
ಪರಸ್ಪರ ಪ್ರೀತಿ ವಿಶ್ವಾಸ ಹೊಂದಿಲ್ಲದೆ
ಯಾವ ಶಾಸ್ತ್ರಾಚಾರದ ಪ್ರಕಾರ
ಯಾವ ಶಾಸ್ತ್ರಾಚಾರದ ಪ್ರಕಾರ ತಾಳಿ ಕಟ್ಟಿಸಿಕೊಂಡರು,
ತಾಳಿ ಕಟ್ಟಿಸಿಕೊಂಡರು, ಯಾವ ಅಗ್ನಿಯನ್ನು ಸುತ್ತಿದರು,
ಯಾವ ಅಗ್ನಿಯನ್ನು ಸುತ್ತಿದರು,
ಎಷ್ಟೇ ವೈಭವದಿಂದ ಮದುವೆಯಾದರೂ
ಎಷ್ಟೇ ವೈಭವದಿಂದ ಮದುವೆಯಾದರೂ
ವ್ಯರ್ಥವೆಂದು ತಿಳಿದಿದ್ದೇವೆ.
ವ್ಯರ್ಥವೆಂದು ತಿಳಿದಿದ್ದೇವೆ.
ಪ್ರೀತಿಯೊಂದೇ ಗಂಡ ಹೆಂಡತಿಯರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಏಕೈಕ ಸಾಧನ.
ಪ್ರೀತಿಯೊಂದೇ ಗಂಡ ಹೆಂಡತಿಯರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಏಕೈಕ ಸಾಧನ.
ಅಂತಹ ಪ್ರೀತಿಗೆ ನಾವಿಬ್ಬರೂ ಕಟ್ಟು ಬಿದ್ದಿದ್ದೇವೆ.
ಅಂತಹ ಪ್ರೀತಿಗೆ ನಾವಿಬ್ಬರೂ ಕಟ್ಟು ಬಿದ್ದಿದ್ದೇವೆ.
ಎಲ್ಲ ಬಗೆಯ ಮತಧರ್ಮ,
ಎಲ್ಲ ಬಗೆಯ ಮತಧರ್ಮ, ಕಂದಾಚಾರ, ಮೂಢನಂಬಿಕೆಗಳಿಂದ
ಕಂದಾಚಾರ, ಮೂಢನಂಬಿಕೆಗಳಿಂದ ವಿಮುಕ್ತರಾಗುತ್ತಿರುವ ನಾವು,
ವಿಮುಕ್ತರಾಗುತ್ತಿರುವ ನಾವು, ನಮ್ಮಂತೆಯೇ ಎಲ್ಲ ಮಾನವರನ್ನು,
ನಮ್ಮಂತೆಯೇ ಎಲ್ಲ ಮಾನವರನ್ನು, ಎಲ್ಲ ಬಗೆಯ ಶೋಷಣೆ,
ಎಲ್ಲ ಬಗೆಯ ಶೋಷಣೆ
ಮತ್ತು ಮೂಢನಂಬಿಕೆಗಳಿಂದ
ಮತ್ತು ಮೂಢನಂಬಿಕೆಗಳಿಂದ ವಿಮುಕ್ತರನ್ನಾಗಿಸುವ ಕೆಲಸವನ್ನು
ವಿಮುಕ್ತರನ್ನಾಗಿಸುವ ಕೆಲಸವನ್ನು ನಮ್ಮ ಕರ್ತವ್ಯವೆಂದು ತಿಳಿಯುತ್ತೇವೆ.
ನಮ್ಮ ಕರ್ತವ್ಯವೆಂದು ತಿಳಿಯುತ್ತೇವೆ.
ನಮ್ಮನ್ನು, ಹೆತ್ತವರನ್ನು, ಅತ್ತೆ ಮಾವಂದಿರನ್ನು ಗೌರವಿಸುತ್ತಾ, ಅವರ ವೃದ್ಧಾಪ್ಯ ಜೀವನ
ನಮ್ಮನ್ನು, ಹೆತ್ತವರನ್ನು, ಅತ್ತೆ ಮಾವಂದಿರನ್ನು ಗೌರವಿಸುತ್ತಾ, ಅವರ ವೃದ್ಧಾಪ್ಯ ಜೀವನ ಸಹ್ಯವಾಗಲಿಕ್ಕೆ ನಮ್ಮಿಂದಾಗುವ
ಸಹ್ಯವಾಗಲಿಕ್ಕೆ ನಮ್ಮಿಂದಾಗುವ ಮಾನವೀಯ ಕರ್ತವ್ಯವನ್ನು ನೆರವೇರಿಸುತ್ತೇವೆ.
ಮಾನವೀಯ ಕರ್ತವ್ಯವನ್ನು ನೆರವೇರಿಸುತ್ತೇವೆ.
ಎಲ್ಲ ಬಗೆಯ ಮೌಢ್ಯ, ಅಜ್ಞಾನ, ಅಂಧಕಾರಗಳ, ಶೋಷಣೆಗಳ ವಿರುದ್ಧ ನಡೆಯುವ ಹೋರಾಟಗಳನ್ನು ನಾವು ಬೆಂಬಲಿಸುತ್ತೇವೆ ಮತ್ತು ಭಾಗಿಗಳಾಗುತ್ತೇವೆಂದು
ಎಲ್ಲ ಬಗೆಯ ಮೌಢ್ಯ, ಅಜ್ಞಾನ, ಅಂಧಕಾರಗಳ, ಶೋಷಣೆಗಳ ವಿರುದ್ಧ ನಡೆಯುವ ಹೋರಾಟಗಳನ್ನು ನಾವು ಬೆಂಬಲಿಸುತ್ತೇವೆ ಮತ್ತು ಭಾಗಿಗಳಾಗುತ್ತೇವೆಂದು
ಪ್ರತಿಜ್ಞಾವಚನವನ್ನು ಸ್ವೀಕರಿಸುತ್ತಿದ್ದೇವೆ.
ಪ್ರತಿಜ್ಞಾವಚನವನ್ನು ಸ್ವೀಕರಿಸುತ್ತಿದ್ದೇವೆ.
ನಮ್ಮ ಮದುವೆಯನ್ನು ಸ್ಮರಣೀಯಗೊಳಿಸುವುದಕ್ಕೆ
ನಮ್ಮ ಮದುವೆಯನ್ನು ಸ್ಮರಣೀಯಗೊಳಿಸುವುದಕ್ಕೆ ತಮ್ಮೆಲ್ಲರಿಗೂ
ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ
ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನಮ್ಮನ್ನು
ನಮ್ಮನ್ನು ಆಶೀರ್ವದಿಸಬೇಕಾಗಿ ಕೋರುತ್ತೇವೆ.
ಆಶೀರ್ವದಿಸಬೇಕಾಗಿ ಕೋರುತ್ತೇವೆ.